ಯಾವುದೇ ದೂರುಗಳಿಗೆ ಆಸ್ಪದ ಆಗದಂತೆ ಮುನ್ನೆಚ್ಚರಿಕೆ ವಹಿಸಿ ಅತ್ಯಂತ ಸಮರ್ಪಕವಾಗಿ ಸಮೀಕ್ಷೆ ನಡೆಯಬೇಕು. ಸಮೀಕ್ಷೆಯಿಂದ ಯಾರೂ ಹೊರಗುಳಿಯದಂತೆ ಖಾತರಿಪಡಿಸಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಕಿವಿಮಾತು ಹೇಳಿದ್ದಾರೆ. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಜಾತಿ ಗಣತಿದಾರರಿಗೆ ಆಯೋಜಿಸಿದ್ದ ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಬಾರಿ ಮೊಬೈಲ್ ಆಪ್ ಬಳಸಿಕೊಂಡು ಸಮೀಕ್ಷೆ ನಡೆಸಲಾಗುವುದು. ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಕುರಿತು ಅಧ್ಯಯನ ನಡೆಸಲು ಮತ್ತು ಸಮೀಕ್ಷೆ ಉದ್ದೇಶವಾಗಿದೆ. ಜಾತಿ ತಾರತಮ್ಯ ನಿವಾರಣೆ ಮಾಡುವುದು ಗಣತಿಯ ಮುಖ್ಯ ಉದ್ದೇಶ. ಪ್ರತಿಯೊಬ್ಬರ ಆರ್ಥಿಕ ಪರಿಸ್ಥಿತಿ, ಜಮೀನು ಇದೆಯೇ ಇಲ್ಲವೇ ಸೇರಿದಂತೆ ಸಮಗ್ರ ಸಮೀಕ್ಷೆ ನಡೆಯಬೇಕು. ನಿಗದಿತ ದಸರಾ ರಜೆ ಒಳಗೆ ಜಾತಿ ಗಣತಿ ಕಾರ್ಯ ಮುಗಿಸಬೇಕು. ಈಗಾಗಲೇ ಬೆಸ್ಕಾಂ ಇಲಾಖೆ ಮನೆ ಮನೆಗಳಿಗೆ ಆರ್ಆರ್ ಮೀಟರ್ನೊಂದಿಗೆ ಜಿಯೋ ಟ್ಯಾಗ್ ಮಾಡುವ ಮೂಲಕ ಸ್ಟಿಕ್ಕರ್ಗಳನ್ನು ಅಂಟಿಸಲಾಗಿದ್ದು, ಮನೆಗಳಿಗೆ ಭೇಟಿ ನೀಡಿ ಕೈಪಿಡಿಯಲ್ಲಿ ಸೂಚಿಸಿರುವ ಎಲ್ಲ ಕಾಲಂಗಳನ್ನು ಭರ್ತಿ ಮಾಡುವ ಮೂಲಕ ಸಮೀಕ್ಷೆ ನಡೆಸುವಂತೆ ತಿಳಿಸಿದ್ದಾರೆ. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಜಿಟಿ ಮಂಜುನಾಥ್ ಸ್ವಾಮಿ ಮಾತನಾಡಿದರು. ಹಿಂದುಳಿದ ವರ್ಗಗಳ ಅಧಿಕಾರಿ ರಮೇಶ್ ಇತರರು ಹಾಜರಿದ್ದರು.
ಇಪ್ಪತ್ತ ಎರಡರಿಂದ ಅಕ್ಟೋಬರ್ ಎಂಟನೇ ತಾರೀಕಿನವರೆಗೆ ಎಲ್ಲ ಹಳ್ಳಿಗಳಲ್ಲಿ ಗಣತಿಯನ್ನು ಪ್ರತಿ ಕುಟುಂಬವನ್ನು ಒಳಗೊಂಡಂತೆ ಮಾಡಬೇಕಾಗಿರೋದ್ರಿಂದ ಈ ದಿನ ನಾವು ಗಣತಿದಾರರು ಮತ್ತು ಮೇಲ್ವಿಚಾರಕರ ಒಂದು ತರಬೇತಿಯನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ತರಬೇತಿಯ ಆ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಬಿ ಸಿ ಎಂ ಸಹಾಯಕ ನಿರ್ದೇಶಕರಾದ ರಮೇಶ್ ಅವರು ಹಾಗೂ ನಮ್ಮ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸಣ್ಸೂರಮ್ಮನವರು, ನಮ್ಮ ಬಿಸಿಯೂಟ ಸಹ ಬಳಸಿ ಆ ಒಂದು ಕುಟುಂಬದ ಸದಸ್ಯರ ವಿವರಗಳನ್ನ ಕ್ರಮಬದ್ಧವಾಗಿ ಆ ಒಂದು ಆ್ಯಪ್ ಅಲ್ಲಿ ಸಂಗ್ರಹಿಸುವಂತಹ ಕಾರ್ಯ ಆ, ಪ್ರಕ್ರಿಯೆ ಅನುಸಾರ ನೀ ಯಾವ ರೀತಿಯಾಗಿ ಹಂತ ಹಂತವಾಗಿ ಮಾಡ್ಬೇಕನ್ನುವಂಥದ್ದನ್ನ ವಿವರವಾಗಿ ಈಗ ನಮ್ಮ ಮಾಸ್ಟರ್ ರಿಸೋರ್ಸ್ ಪರ್ಸನ್ಸ್ ತಮಗೆ ತಿಳಿಸ್ಕೊಡ್ತಾರೆ. ಇದ್ರ ಬಗ್ಗೆ ಏನಾದರೂ ನಿಮಗೆ ತಾಂತ್ರಿಕವಾದಂತಹ ಆ, ಸಮಸ್ಯೆಗಳಿದ್ರೆ ಈ ಒಂದು ಸಭೆಯಲ್ಲಿ ತಾವು ಆ ಒಂದು ಹೆಚ್ಚಿನ ಜವಾಬ್ದಾರಿ ಇದೆ. ನಾವೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಆ ಒಂದು ಗೌರ್ಮೆಂಟ್ ಏನ್ ನಮ್ಮ ಮೇಲೆ ಒಂದು ಜವಾಬ್ದಾರಿ ಕೊಟ್ಟಿದೆ ಅದನ್ನ ಆ, ನಿರ್ವಹಿಸಬೇಕಾದಂತಹ ಆ, ಸಂದರ್ಭದಲ್ಲಿ ನಾವು ಆದಷ್ಟು ಬಹಳ ಆ, ಜಾಗ್ರತೆಯಿಂದ ತುಂಬಾ ಆ, ಮನಸ್ಸನ್ನ ಕೇಂದ್ರ ಮಾಡಬೇಕು. ವಿವರಗಳನ್ನು ತುಂಬುವಾಗ ಯಾವುದೇ ತಪ್ಪು ಮಾಹಿತಿಗಳನ್ನ ತುಂಬಬಾರದು. ಹಿಂದೆ ನಾವು ಒಳ ಮೀಸಲಾತಿ.